ಸಾಹಿತ್ಯ ಸಂಪತ್ತನ್ನ ತಲುಪಿಸಿದಂತಹ ಹೆಗ್ಗಳಿಕೆಗೆ ಪಾತ್ರರಾದವರು ನಮ್ಮ ಹೆಮ್ಮೆಯ ಜನಪದೀಯರು. ಅವರಿಗೆ ಎಷ್ಟು ಧನ್ಯವಾದಗಳನ್ನ ಹೇಳಿದ್ರೂ ಸಾಲದು. ಎಂಥ ಅದ್ಭುತವಾದ ಜ್ಞಾನವನ್ನ ಕೊಟ್ಟಿದ್ದಾರೆ ಬರೀ ನಮ್ಮ ಜನಪದ ಹಾಡುಗಳ ಮುಖೇನವೇ. ಪ್ರೀತಿಪೂರ್ವಕ ಧನ್ಯವಾದಗಳು. HD ಕೋಟೆಯ ಹೆಮ್ಮೆಯ ಕಂಚಿನ ಕಂಠದ ಗಾಯಕಿಯರು. ಇವರ ಹೆಸರು ಅಜರಾಮರವಾಗಿ ಉಳಿಯಲಿದೆ ಖಂಡಿತವಾಗ್ಲೂ. ಸಿನಿಮಾದಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಇನ್ನೊಂದಷ್ಟು ಸ್ಕೋಪ್ ಸಿಗಲಿದೆ. ಜನಪದವನ್ನ ಕಲಿಬೇಕು, ಯಾಕಂದ್ರೆ ಅದರಲ್ಲಿ ಬಹಳ ಸರಳವಾಗಿ ಜನಮಾನಸಕ್ಕೆ ತಲುಪಿಸಬಹುದಾದಂಥ ನೀತಿ ಅಡಗಿದೆ ಪ್ರತಿ ಪದದಲ್ಲೂ. ಚಾಮಮ್ಮ ಲಕ್ಷ್ಮಮ್ಮ ಅವರಿಗೆ ವಂದನೆಗಳನ್ನ ಹೇಳ್ತಾ ಮತ್ತೊಮ್ಮೆ ಜೋರಾದ ಚಪ್ಪಾಳೆ ಕೊಡ್ಬೋದಾ?